Belagavi ಯಿಂದ ಕೆಲಸಕ್ಕಾಗಿ ಕಾಫಿ ನಾಡು Chikkamagaluru ಗೆ ಬಂದ್ರು. ಬಂದು Belagavi ಯ ಒಂದೇ ಗ್ರಾಮದ ಯುವಕರು ಮಾಡಿದ್ದೇನು ಗೊತ್ತ? ಹೊಂಚು ಹಾಕೋ ಕೆಲಸ, ಚಿನ್ನ ದೋಚೋ ಕಸುಬು. ಒಂಟಿ ಮಹಿಳೆಯರೇ ಟಾರ್ಗೆಟ್, ಕಣ್ಣಿಗೆ ಖಾರದ ಪುಡಿ ಹಾಕಿ ಎಸ್ಕೇಪ್. ಕೆಲಸ ಮುಗಿಸ್ಕೊಂಡು ಪಲ್ಸರ್ ಬೈಕ್ ಬಾವಿಗೆ ಹಾಕಿ ಊರು ಸೇರ್ಕೊಂಡ್ರು. ಸರಗಳತನ ಮಾಡಿ ಎಸ್ಕೇಪ್ ಆಗ್ತಾ ಇದ್ದವರು ಕೊನೆಗೂ ಅಂದರ್. ಬಂಧಿತನಿಂದ ಆರು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಮೌಲ್ಯದ ವಸ್ತು ವಶ. ಕಡೂರು ಬಿರೂರು ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಪಲ್ಸರ್ ಬೈಕ್ನಲ್ಲಿ ಬಂದು ಹೊಂಚು ಹಾಕಿ ಕಳ್ಳತನ ಮಾಡ್ತಾ ಇದ್ದ ಮೂವರು ಕನೇಶ್ವರ ಶಿವಪುತ್ರ ಮಠದವರ್, ರಾಜು ಯಲಗುಂಡ ಮಠದವರ್, ಬಸವರಾಜು ಸುರೇಶ್ ಅಗಸಾಗಿ ಬಂಧಿತ ಆರೋಪಿಗಳು. ಮೂವರು Belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಶಬಂದೂರು ಗ್ರಾಮದವರು. ಬಿರೂರು ಠಾಣೆಯ ಮುಟ್ರೆ ಗ್ರಾಮ, ಕಡೂರು ಠಾಣೆಯ ತಂಗಲಿ ಗ್ರಾಮ, ಸಿಂಗಟಗೆರೆ ಠಾಣೆಯ ಚಟ್ಟನಹಳ್ಳಿ ಗ್ರಾಮದಲ್ಲಿ ಕೈಚಳಕ ತೋರಿದ ಖತರ್ನಾಕ್ಗಳು. Belagavi ಯಿಂದ ಕೆಲಸಕ್ಕೆ ಅಂತ ಬಂದು ಕಾಫಿ ನಾಡಿನಲ್ಲಿ ಕಳ್ಳತನ ಮಾಡ್ತಾ ಇದ್ದಂತಹ ಮೂವರು ಕೊನೆಗೂ ಅಂಧರಾಗಿದ್ದಾರೆ. Belagavi ಯಿಂದ ಕೆಲಸಕ್ಕೆ ಅಂತ ಕಾಫಿ ನಾಡಿಗೆ ಬಂದಂತಹ ಒಂದೇ ಗ್ರಾಮದ ಮೂವರು ಯುವಕರು ಒಂಟಿ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿ ಕಣ್ಣಿಗೆ ಖಾರದ ಪುಡಿ ಹಾಕಿ ಎಸ್ಕೇಪ್ ಆಗ್ತಾ ಇದ್ರು. ಕೆಲಸ ಮುಗಿಸ್ಕೊಂಡು ಪಲ್ಸರ್ ಬೈಕ್ ಬಾವಿಗೆ ಹಾಕಿ ಊರು ಸೇರ್ಕೊಂಡಿದ್ರು. ಸರಗಳತನ ಮಾಡಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನ ದೋಚ್ತಾ ಇದ್ರು. ಈಗಾಗಲೇ ಬಂಧಿತರಿಂದ ಆರು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಮೌಲ್ಯದ ಸೊತ್ತುಗಳನ್ನ ವಶಕ್ಕೆ ಪಡೆಯಲಾಗಿದೆ. ಕಡೂರು ಬಿರೂರು ಪೊಲೀಸರು ಭರ್ಜರಿ ಕಾರ್ಯಾಚರಣೆ ಮಾಡಿ ಈ ಮೂವರು ಖತರ್ನಾಕ್ ಕಳ್ಳರನ್ನ ಬಂಧಿಸಿದ್ದಾರೆ. ಪಲ್ಸರ್ ಬೈಕ್ನಲ್ಲಿ ಬಂದು ಹೊಂಚು ಹಾಕಿ ಕಳ್ಳತನ ಮಾಡ್ತಾ ಇದ್ರು ಮೂವರು. ಕನೇಶ್ವರ ಶಿವಪುತ್ರ ಮಠದವರ್, ರಾಜು ಯಲಗುಂಡ ಮಠದವರು ಹಾಗೂ ಬಸವರಾಜು ಸುರೇಶ್ ಅಗಸಾಗಿ ಬಂಧಿತ ಆರೋಪಿಗಳು. ಮೂವರು Belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಶಬಂದೂರು ಗ್ರಾಮದವರು. ಕಾಫಿನಾಡಿಗೆ ಕೆಲಸಕ್ಕೆ ಅಂತ ಬಂದು ಇಲ್ಲಿ ಇಂಥ ಕೆಲಸವನ್ನ ಮಾಡ್ತಾ ಇದ್ರು. ಬಿರೂರು ಠಾಣೆಯ ಮುಟ್ರೆ ಗ್ರಾಮ, ಕಡೂರು ಠಾಣೆಯ ತಂಗಲಿ ಗ್ರಾಮ ಹಾಗೆ ಸಿಂಗಟಗೆರೆ ಠಾಣೆಯ ಚಟ್ಟನಹಳ್ಳಿ ಗ್ರಾಮದಲ್ಲಿ ಕಳ್ಳರು ಕೈ ಚಳಕ ತೋರಿದ್ರು. ಕೊನೆಗೂ ಇದೀಗ ಅವರು ಅಂಧರಾಗಿದ್ದಾರೆ.
ನಮ್ಮ Chikkamagaluru ಜಿಲ್ಲೆಯ ಕಡೂರು, ಬೀರೂರು ಮತ್ತು ಸಿಂಗಟಗೆರೆ ಪೊಲೀಸ್ ಠಾಣೆಯಲ್ಲಿ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮೂರು ಪ್ರತ್ಯೇಕ ಪ್ರಕರಣಗಳು, ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳು ದಾಖಲಾಗ್ತವೆ. ಅದನ್ನು ನಾವು ಹೊಸ ಕಾಯ್ದೆ ಬಿ ಎನ್ ಎಸ್ ಕಾಯ್ದೆ ಮೂರುನೂರ ಒಂಬತ್ತು ಸೆಕ್ಷನ್, ಅಂದರೆ ಮುಂಚೆ ಏನು ಮೂರುನೂರ ತೊಂಬತ್ತೆರಡು ತ್ರೀ ನೈಂಟಿ ಟೂ ಏನು ರಾಬ್ರಿ ಸೆಕ್ಷನ್ ಇತ್ತು, ಆ ಸೆಕ್ಷನ್ ಅಡಿಯಲ್ಲಿ ಪ್ರಕರಣಗಳನ್ನು ದಾಖಲಿಸ್ತೇವೆ. ಅದು within a span of two hours ಮೂರು ಪ್ಲೇಸಸ್ಗಳಲ್ಲಿ, ರೂರಲ್ ಏರಿಯಾಗಳಲ್ಲಿ ಖಾರದ ಪುಡಿಯನ್ನು ಹೆಣ್ಮಕ್ಳಿಗೆ ಎರಚಿ ಚೈನನ್ನು ಕಿತ್ಕೊಂಡು ಹೋಗಿರ್ತಕ್ಕಂಥದ್ದು ಪ್ರಕರಣಗಳು ಆ ದಿನ ನಡೆದಿರುತ್ತೆ. ಸೊ ಆ ಪ್ರಕರಣಗಳನ್ನು ನಾವು ಕೂಡಲೇ ದಾಖಲು ಮಾಡಿಕೊಂಡು ಇಮಿಡಿಯೇಟ್ ಆಗಿ ನಮ್ಮ ಡಿ ಎಸ್ ಪಿ ತರೀಕೆರೆಯವರ ನೇತೃತ್ವದಲ್ಲಿ ಮೂರು ವಿಶೇಷ ತಂಡಗಳನ್ನು ರಚನೆ ಮಾಡ್ತೇವೆ. ರಚನೆ ಮಾಡಿ ಬಹಳ ವೈಜ್ಞಾನಿಕ ರೀತಿಯಿಂದ ಆ ಪ್ರಕರಣಗಳ ಭೇದಿಸಲಿಕ್ಕೆ ತಂಡಗಳನ್ನು ರವಾನೆ ಮಾಡ್ತೇವೆ. ಆ ಮೂರು ತಂಡಗಳು ಅವುಗಳಿಂದ ಇನ್ಪುಟ್ಸ್ ತಗೊಂಡ್ಬಿಟ್ಟು ನಮ್ಮ ಡಿ ಎಸ್ ಪಿ ತರೀಕೆರೆಯವರು ಈಗ ಮೂರು ಪ್ರಕರಣಗಳನ್ನು ಭೇದಿಸಿದ್ದಾರೆ. ಆ ಮೂರು ಪ್ರಕರಣಗಳೇನಿತ್ತು ಅದರಲ್ಲಿರ್ತಕ್ಕಂಥ ಆರೋಪಿಗಳು ಮೂರು ಜನ ಅವರು ಪಲ್ಸರ್ ಬೈಕಲ್ಲ ಬಂದು ಚಿಲ್ಲಿ ಪೌಡ್ರನ್ನು ಎರಚಿ ಚೈನನ್ನು ಕಿತ್ಕೊಂಡು ಹೋಗಿರ್ತಕ್ಕಂಥದ್ದು. ಸೊ ಆ ಮೂರು ಆರೋಪಿಗಳು ಈಗ ಸಿಕ್ಕಿದ್ದಾರೆ. ಒಬ್ಬರು ಕಲ್ಮೇಶ, ಒಬ್ಬರು ಬಸವರಾಜು, ಒಬ್ಬರು ರಾಜು ಅಂಥೇಳಿ. ಅವರು ಇಸ್ಲಾಂಪುರ ಅಂಥೇಳಿ Belagavi ಜಿಲ್ಲೆಯಲ್ಲಿ ಒಂದು ಹಳ್ಳಿ ಇದೆ, ಅಲ್ಲಿ ಅವರು. ಸೊ ಅವರು ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ವರ್ಷದ ಮಧ್ಯದವರು. ಅವರು ಮುಂಚೆ ಒಂದು ಒಂದು ತಿಂಗಳ ಮುಂಚೆ ಇಲ್ಲಿ ಕಡೂರಿಗೆ ಬಂದು ಕೆ ಇ ಬಿಯಲ್ಲಿ ಕೆಲಸ, ಅಂದರೆ ಕೆ ಇ ಬಿ ಕೆಲಸ ಬೇರೆ ಬೇರೆ ಕೆಲಸ ಮಾಡಲಿಕ್ಕೆ ಅಂತ ಬಂದು ಇಲ್ಲೆಲ್ಲ ರೆಕ್ಕಿ ಮಾಡಿಕೊಂಡು ಹೋಗಿ ಹಬ್ಬಕ್ಕೆ ಅವರಿಗೆ ದುಡ್ಡು ಇಲ್ಲ ಅಂಥೇಳಿ ಹಬ್ಬದ ಸಲುವಾಗಿ ಅವರು ಚೈನ್ ಸ್ನ್ಯಾಚಿಂಗ್ ಮಾಡಬೇಕು ಅಂಥೇಳಿ ಗೂಗಲಲ್ಲೆಲ್ಲ ಯಾವ ಥರ ಮಾಡಬೇಕು ಅಂತ ಸರ್ಚ್ ಮಾಡಿ ರಾಣೆಬೆನ್ನೂರು ಹತ್ರ ಒಂದು ಪಲ್ಸರ್ ಬೈಕನ್ನು ಕಳ್ತನ ಮಾಡಿ ಅಲ್ಲಿಂದ ಇಲ್ಲಿ ಕಡೂರು, ಬೀರೂರು, ಸಿಂಗಟಗೆರೆಗೆ ಬಂದು ಇಲ್ಲಿ ಚೈನ್ ಸ್ನ್ಯಾಚಿಂಗನ್ನು ಮಾಡಿ ಹೋಗಿರ್ತಾರೆ. ಸೊ ಇದು ನಾವು ಅವ್ರದ್ದು ಮೂಮೆಂಟನ್ನು ಟ್ರ್ಯಾಕ್ ಮಾಡಿ ಅವರು ಯಾರು ಅಂತಕ್ಕಂಥದ್ರ ಬಗ್ಗೆ ಬೇರೆ ಬೇರೆ ವೈಜ್ಞಾನಿಕ ರೀತಿಯಲ್ಲಿ ತನಿಖೆಯನ್ನು ಕೈಗೊಂಡು ಅವ್ರನ್ನ ಪತ್ತೆ ಮಾಡಿದ್ದೀವಿ. ತಂಡ ತುಂಬ ಒಳ್ಳೆಯ ಕೆಲಸ ಮಾಡಿದೆ. ಅವರಿಗೆ ವಿಶೇಷವಾಗಿರ್ತಕ್ಕಂಥ ಬಹುಮಾನವನ್ನು ಸಹಿತ ನಾವು ಘೋಷಿಸಿದ್ದೇವೆ. ಇದರಲ್ಲಿ ಇಲ್ಲಿವರೆಗೆ ನಮಗೆ ಐವತ್ತೇಳು ಗ್ರಾಮ್ ಗೋಲ್ಡ್ ಚೈನ್ಸ್ ಮತ್ತು ಒಂದು ಪಲ್ಸರ್ ಬೈಕ್ ನಮಗೆ ಸಿಕ್ಕಿದೆ. ಒಟ್ಟಾರೆ ನಾಲ್ಕು ಪ್ರಕರಣಗಳು ಈ ಪ್ರಕರಣದಿಂದ ಭೇದಿಸಿದ್ದಾರೆ. ಅವ್ರನ್ನ ಈಗ ತನಿಖೆಗೆ ಒಳಪಡಿಸಿ ನ್ಯಾಯಾಂಗ ಬಂಧನಕ್ಕೆ ನಾವು ಒಳಪಡಿಸಿದ್ದೇವೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.